ರೆಡಿ.
ಅಣ್ಣ, ಇವತ್ತು ತೋರ್ಸುವಂತ ಹಗರಣಗಳಿಗೆ ಎಂತೆಂತ ದೊಡ್ಡ ದೊಡ್ಡವರು, ಎಂತೆಂತ ದೊಡ್ಡ ದೊಡ್ಡ ರಾಜಕಾರಣಿಗಳು ಒಂದು ಹೆಣ್ಣು ಮಗುಗೆ ಎಷ್ಟು ಅನ್ಯಾಯ ಮಾಡ್ಯವ್ರ ಅಂತ ಅಂದ್ಬಿಟ್ಟು ವಿಧಾನಸೌಧದ ಮುಂದೆ ಬಂದಿದ್ದೀವಿ. ಮೀನಾಕ್ಷಿ ಅಂತ ಹೇಳಿ, ಮೇಡಮ್ ನೀವು ಕಷ್ಟಪಟ್ಟು ಓದಿದ್ರಿ, ಒಂದು ಗೋರ್ಮೆಂಟ್ ಉದ್ಯೋಗ ಪಡ್ಕೋಬೇಕು ಅನ್ಕೊಂಡ್ರಿ, ನಿಮ್ಮ ಹತ್ರ ದುಡ್ಡಿಲ್ಲ, ಲಂಚ ಕೇಳಿದ್ರು, ಪೇಪರ್ ಲೀಕ್ ಔಟ್ ಮಾಡಿದ್ರು, ಕಷ್ಟಪಟ್ಟು ಓದಿ ಬೆಲೆ ಕೊಟ್ಟಿಲ್ಲ, ಪಿ ಡಿ ಹುದ್ದೆ ತಗೋಬೇಕಂತಂದ್ರು, ನಿಮ್ಗೆ ಜೀವ ಬೆದರಿಕೆ ತಗೊಬಂದ್ರು. ಈ ಹೆಣ್ಣು ಮಗುಗೆ ಜೀವ ಬೆದರಿಕೆ ತಂದಿದ್ದಾರೆ ದೊಡ್ಡ ದೊಡ್ಡ ರಾಜಕಾರಣಿಗಳು. ಯಾರು ಇಲ್ಲ. ಇವಾಗ ಸೂಸೈಡ್ ಮಾಡ್ಕೋತೀನಿ ನಾನು, ನನ್ನ ಸಾವಿಗೆ ಯಾರ್ ಕಾರಣ ಆಗ್ತಾರೋ ಗೊತ್ತಿಲ್ಲ, ನನ್ಗೆ ಇವಾಗ ಅಂತ ಹಂತದಲ್ಲಿ ಬಂದಿದ್ದೀನಿ, ನಂಗೆ ನ್ಯಾಯ ಕೊಡ್ಸೋರು ಯಾರು ಇಲ್ಲ ಅಂತ ಹೇಳಿ ಬಂದಿದ್ದಾರೆ. ಏನೇನ್ ಡಾಕ್ಯುಮೆಂಟ್ಸ್ ಇದೆ ಮೇಡಮ್, ಏನೇನ್ ಅನ್ಯಾಯ ಆಗಿದೆ ಹೇಳಿ
ಮೇಡಮ್, ಎಕ್ಸಾಮ್ ಬರ್ದಿರೋ ಎಕ್ಸಾಮ್ ಬರ್ದಿರೋ ತನಕ application, hall ticket, document, exam ಬರ್ದಿದ್ದೀನಿ, hall ticket ಇದೆ, ಅಪ್ಲಿಕೇಶನ್ ಇದೆ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಇದೆ, ಲೀಸ್ಟಲ್ಲಿ ಇದ್ದೀನಿ, ಹೆಸರು ಎಲ್ಲ ಆದರೂ ಸಹ ಆರ್ಡ್ರ್ ಕಾಪಿ ನನಗೆ ಕೊಡದೆ ನನ್ನ ಹೆಸರಿಗೇನೆ ಮೀನಾಕ್ಷಿ ಅಂತ ಇನ್ನೊಬ್ಬ ಹೆಸರು ಕ್ಯಾಂಡಿಡೇಟ್, ಅಮ್ಮ ಹೆಸರು ಒರಿಜಿನಲ್ ನೇಮ್ ನಾಗಮಣಿ, ಆದರೆ ನನ್ನ ಹೆಸರಿಗೇನೆ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಆ ಅಮ್ಮಗೆ ಆರ್ಡ್ರ್ ಕಾಪಿ ಇಶ್ಯೂ ಮಾಡಿ ನನಗೆ ಇನ್ನೂ ನೀವು ಹೆಚ್ಚುವರಿ ಆಯ್ಕೆ ಪಟ್ಟಿಯಲ್ಲಿ ಇನ್ನೂ ಆದೇಶ ಬಂದಿಲ್ಲ ಅಂತ ಹೇಳಿ ಸುಳ್ಳು ಸುಳ್ಳು ಮಾಹಿತಿಗಳು ಕೊಟ್ಟು ನನಗೆ ಬೇರೆ ಕಡೆದೇ ಅಂದರೆ ಟೈಮ್ ವೇಸ್ಟ್ ಮಾಡಿಸ್ತಿದ್ದಾರೆ. ಎಲ್ಲ ಡಿಪಾರ್ಟ್ಮೆಂಟ್ಗಳು ಓಡಾಡಿದ್ದೀನಿ, ಲೆಟ್ರ್ಗಳು ಕೊಟ್ಟಿದ್ದೀನಿ, ಮನವಿಗಳು ಮಾಡ್ಕೊಂಡಿದ್ದೀನಿ, ಮಿನಿಸ್ಟರ್ ತನಕ ಹೋಗಿದ್ದೀನಿ, ಎಲ್ಲ ಕಡೆನೂ ಹೋಗಿ ರಿಕ್ವೆಸ್ಟ್ ಮಾಡಿದ್ರು ಸಹ ನನಗೆ ಜಾಬ್ ಕೊಡ್ತಾರೆ ಅನ್ನೋ ನಂಬಿಕೆ ನನಗಿಲ್ಲ. ಯಾಕಂದರೆ ಎಲ್ಲರೂ ಸಿಕ್ಕಾಕೊಂತಾರೆ, ಅಧಿಕಾರಿಗಳು ಸಿಕ್ಕಾಕೊಂತಾರೆ, ರಾಜಕಾರಣಿಗಳು ಇನ್ವಾಲ್ವ್ ಆಗಿದ್ದಾರೆ, ದುಡ್ಡು ಎಲ್ಲ ಕೆಲಸ ಮಾಡಿದೆ ಇಲ್ಲಿ. ಸೊ ನನಗಂತೂ ನ್ಯಾಯ ಸಿಗೋದಿಲ್ಲ. ಈಗ ನನ್ನ ಫ್ಯಾಮ್ಲಿ ಕೂಡ ಬೆದರಿಕೆ ಬಂದಿದೆ, ನನಗೂ ಬೆದರಿಕೆ ಬಂದಿದೆ. ನೀವು ಹಿಂಗೆ ಓಡಾಡ್ತಾ ಇದ್ರೆ ನನಗೆ ಎಫ್ ಐ ಆರ್ ಮಾಡಿಸಿ ಒಳಗಡೆ ಹಾಕ್ಸ್ತೀವಿ ಅಂತ ಈ ಥರ ಎಲ್ಲ ಥ್ರೆಟ್ ಕಾಲ್ ಬಂದಿದೆ.
ನೋಡ್ದ? ಇದು ಸಮಾಜ, ಇದು ಸಮಾಜದ ಸ್ಥಿತಿ ಅಣ್ಣ. ಓದ್ದವ್ರಿಗೆ ಬರೆಯೋರ್ಗೆ ಇಲ್ಲೇನು ಇಲ್ಲ, ಬದ್ನೆಕಾಯಿ ಏನು ನಡೆಯಲ್ಲ. ದುಡ್ಡಿರ್ಬೇಕು, ನಿಂತ ದುಡ್ಡಿ ದುಡ್ಡಾಯ್ತಾ, ನಿಂತ ಹೆಸರಾಯ್ತಾ, ಅವಾಗ ನಿನ್ ಕೆಲ್ಸ ಸರ್ಕಾರಿ ಕೆಲ್ಸ. ಕಷ್ಟಪಟ್ಟು ಓದಿ ಹೆಣ್ಮಕ್ಳಿಗೆ ಅವ್ರ ಕೆಲ್ಸನ ಬೇರೆಯವ್ರು ಕೊಟ್ಟು ಎಷ್ಟೆಷ್ಟು ಶಾಮೀಲು ಮಾಡ್ಕೊಂಡು ಹಗರಣ ಮಾಡ್ಕೊಂಡಿದ್ದಾರೆ. ಅದೆಲ್ಲ ದಾಖಲಾತಿಗಳು ಇಲ್ಲಿದೆ, ಹಿಡ್ಕೊಂಡು ವಿಧಾನಸೌಧದ ಮುಂದೆ ಹೋರಾಡ್ತಾವ್ರೆ. ಹೋರಾಟ ಇವ್ರು ಒಬ್ರು ಹೋರಾಟ ಅಲ್ಲ ಇದು, ಇದು ಕರ್ನಾಟಕದ ಹೋರಾಟ ಆಗಿರ್ಬೇಕು, ವಿದ್ಯಾವಂತರು ಹೋರಾಟ ಆಗಿರ್ಬೇಕು. ಆ ಎಷ್ಟು ಜನ ಉದ್ಯೋಗ ಇಲ್ದಲ್ಲ ನಿರುದ್ಯೋಗಿಗಳಿದ್ದಾರೆ, ಅದು ಹೋರಾಟ ಇದು. ಈ ಹೆಣ್ಮಗುಗ್ ನ್ಯಾಯ ಸಿಗ್ಬೇಕು. ಯಾರು ಸಹಾಯ ಮಾಡ್ತಾರೆ? ಸಾಯಿಸ್ತಾರಂತೆ. ಯಾಕೆ ಕಷ್ಟಪಟ್ಟು ಓದೋದಕ್ಕೆ ಸಾಯಿಸ್ತೀರಾ ಸ್ವಾಮಿ? ನಾವು ಬಡವ್ರ ಹೆಣ್ಮಕ್ಳು ಕೆಲ್ಸ ಕಷ್ಟಪಟ್ಟು ಒಂದು ಸರ್ಕಾರಿ ನೌಕರಿ ತಗೋಬೇಕು ಅಂದ್ರೆ ಸಾಯಿಸ್ತೀರಾ ಸ್ವಾಮಿ? ಬನ್ನಿ ಸ್ವಾಮಿ ಮಾತಾಡೋಣ. ನೋಡಿ, ಎಲ್ ದೊಡ್ಡ ದೊಡ್ಡ ಅಧಿಕಾರಿಗಳ ಹತ್ರ ಹೋಗಿದ್ದಾರೆ, ಯಾರು ಸಹಾಯ ಮಾಡ್ತಿಲ್ಲ. ಅವ್ರ ಹತ್ರ ಪ್ರತಿಯೊಂದು ದಾಖಲಾತಿನೂ ಇದೆ. ಪಿ ಡಿ ಒ ಹುದ್ದೆಗೆ ನೀವು ಅಪ್ಲಿಕೇಶನ್ ಹಾಕಿದ್ರಿ.
ಇನ್ನೊಂದು ಸರ್, ನಾನು ಥ್ರೆಟ್ ಕಾಲ್ ಬಂದಿದೆ, ಜೀವ ಬೆದರಿಕೆ ಬರ್ತಿದೆ ಅಂತ ಎಲ್ಲಾ ಕಡೆ ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಪೊಲೀಸ್ ಸ್ಟೇಷನ್ ಅವರು ಎಂಕ್ವೈರಿ ಮಾಡಿದ್ದಾರೆ. ಆದ್ರೆ ದಾಖಲೆಗಳು ನಮ್ಮ ಹತ್ರ ಏನೂ ಇಲ್ಲ. ಆದ್ರೆ ನನಗೆ ನಿನ್ಗೆ ಅನ್ಯಾಯ ಆಗಿದೆ ಅಮ್ಮ, ನಾವು ಒಪ್ಕೊಂತೀವಿ, ನೀನ್ ಕೋರ್ಟ್ಗೆ ಹೋಗು ಅಂತ ಹೇಳ್ತಾರೆ ಹೊರತು ಆ ಅಮ್ಮ ಪರವಾಗಿ ಯಾರು ಆಕ್ಷನ್ ತಗೊಳಕ್ಕೆ ರೆಡಿ ಇಲ್ಲ ಸರ್. ಎಸ್ ಪಿ ಅವ್ರಿಗೆ ಲೆಟರ್ ಕೊಟ್ಟಿದ್ದೀನಿ, ಡಿ ವಿ I S P ಅವರು ಎಲ್ಲ ಎಂಕ್ವೈರಿ ಮಾಡಿದ್ದಾರೆ, ಲೋಕಲ್ ಪೊಲೀಸ್ನಗಳೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆದ್ರೆ ಯಾರು ಆಕ್ಷನ್ ತಗೊಳಕ್ಕೆ ರೆಡಿ ಇಲ್ಲ. ಎಲ್ಲ ಕಡೆನೂ ರೆಕಮೆಂಡ್ಗಳು ಬರ್ತಾ ಇದ್ದಾವೆ ಸರ್. ಇನ್ನೊಂದು ನಮ್ಮ ಮನೆ ಕೂಡ ಬೆದರಿಕೆ ಬಂದಿದೆ. ಈಗ ನನ್ನ ಸಿಚುವೇಶನ್ ಏನಾಗಿದೆ ಅಂದ್ರೆ ಡೈಲಿ ರೊಟೀನು ನಾನು ಎದ್ದೇಳೋದು, ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ಲೆಟರ್ ರಿಕ್ವೆಸ್ಟ್ ಲೆಟರ್ ಬರೆಯೋದು, ಬರೋದು, ವಿಧಾನಸೌಧ ಹತ್ರ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡೋದು, ಮತ್ತೆ ಹೋಗೋದು, ಮಲಗೋದು, ಇದೇ ನನ್ನ ರೊಟೀನ್ ಆಗ್ತಿದೆ ಸರ್. ನನ್ನ ಜೀವನಕ್ಕೆ ನನಗೆ ಊಟ ನಡೆಯೋಕೆ ಕಷ್ಟ ಆಗ್ತಿದೆ. ನಮ್ಮ ಮನೇಲಿ ತುಂಬಾ ಬಡವರಿದ್ದೀವಿ. ಈಗ ನಾವು ಏನ್ ಮಾಡ್ಬೇಕು, ದುಡ್ಡು ಕೊಡೋಕ್ಕೂ ಲಾಯರ್ ದುಡ್ಡು ಕೊಡೋಕ್ಕೂ ಆಗ್ತಿಲ್ಲ. ಲಾಯರ್ ಲಾಯರ್ಗೆ ಮಾತಾಡಿದ್ರೆ ಟೈಮ್ ವೇಸ್ಟ್ ಮಾಡೋದು, ನಮ್ಗೆ ಅವಾಯ್ಡ್ ಮಾಡೋದು, ನನ್ನಿಂದ ಯಾರು ಬ್ಯಾಕ್ಗ್ರೌಂಡ್ ಇಲ್ಲ, ಆ ಥರ ಇದು ಮಾಡ್ತಿದ್ದಾರೆ. ಈಗ ನನ್ಗೆ ನ್ಯಾಯ ಕೊಡ್ಸೋಕೆ ಯಾರು ರೆಡಿ ಇಲ್ಲ ಸರ್. ಸುಸ್ತಾಗಿದ್ದೀನಿ. ಈಗ ನಾನು ಡೆತ್ ನೋಟ್ ಬರೆದು ಈಗ ನಾನು ಸೂಸೈಡ್ ಮಾಡ್ಬೇಕಂತಾನೆ ರೆಡಿ ಆಗಿದ್ದೀನಿ. ಕೊನೆ ಅವಕಾಶ ಸರ್.
ಇವಾಗ ಇವ್ರು ಸತ್ರ ಯಾರ್ ಕಾರಣ? ಯಾರ್ ಕಾರಣ ಅಣ್ಣ? ಸಮಾಜದಲ್ಲಿ ಒಂದು ಹೆಣ್ಣು ಮಗು, ಒಂದು ವಿದ್ಯಾವಂತ ಹೆಣ್ಣು ಮಗು, ಲಂಚ ಕೊಡಕ್ ಆಗದೆ ಇರೋಂತ ಒಂದು ಹೆಣ್ಣು ಮಗು, ಒಂದು ಸರ್ಕಾರಿ ನೌಕರಿ, ಒಂದು ಪಿ ಡಿ ಒ ಪದವಿನ ಎದುರು ನೋಡಿದಂತ ಹೆಣ್ಣು ಮಗು, ಅವ್ರಿಗೆ ಬಂದಿದ್ದ ಕೆಲಸನ ಯಾರೋ ಲಂಚ ಕೊಡೋರಿಗೆ ಕೆಲಸ ಮಾಡ್ಕೊಟ್ಬಿಟ್ರಲ್ಲ. ಅವ್ರಿಗೆಲ್ಲ ದಾಖಲಾತಿಗಳು ಇದೆ, ಪ್ರತಿಯೊಂದು ದಾಖಲಾತಿಗಳಿದೆ. ವಿಧಾನಸೌಧದ ಮುಂದೆ ಬಂದು ಕುತ್ಕೊಂತ ಇದ್ದಾರೆ. ಸರ್ಕಾರಿ ಕೆಲಸ ದೇವ್ರ ಕೆಲಸ, ಇಲ್ಲಿ ಬಂದ್ರೆ ನಮ್ ಕೆಲಸ ಆಗುತ್ತೆ ಅಂತ ಬಂದಿದ್ದಾರೆ. ಈ ತಾಯಿಗೆ ಒಂದು ಕೆಲಸ ಇಲ್ಲ. ಸರ್ಕಾರಿ ಕೆಲಸ ಆಸೆ ಪಡೋದು ತಪ್ಪ? ಬಡವ್ರು ಸರ್ಕಾರಿ ಕೆಲಸ ಮಾಡ್ಬಾರ್ದಾ? ಏನೇನ್ ದಾಖಲಾತಿ ಕೊಡಿ ಮೇಡಮ್.
ಎಲ್ಲನೂ ಇದಾವೆ ಮ್ಯಾಮ್, ಅಪ್ಲಿಕೇಶನ್ ಇದೆ, ಪ್ರತಿಯೊಂದು ಇದಾವೆ ನನಗೆ. ಆದ್ರೆ
ಇವ್ರಿಷ್ಟು ದಾಖಲೆ ಇಟ್ಕೊಂಡು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೆಣ್ಣು ಮಗುಗೆ ಒಂದು ನ್ಯಾಯ ಸಿಗ್ತಾ ಇಲ್ಲ. ನಾನ್ ಡೆತ್ ನೋಟ್ ಬರ್ದು ಸಾಯ್ತೀನಿ ಅಂತ ಹೇಳ್ತಿದ್ದಾರೆ. ದಯವಿಟ್ಟು ಅಧಿಕಾರಿಗಳು ನೋಡ್ರಿ, ದೊಡ್ಡ ದೊಡ್ಡವರು ನೋಡಿ, ದಯವಿಟ್ಟು ವಿಡಿಯೋ ನೋಡಿ, ಆದಷ್ಟು ಅಧಿಕಾರಿಗಳಿಗೆ ಶೇರ್ ಮಾಡಿ. ಇವ್ರಿಗೆ ಪಿ ಡಿ ಒ ಪದವಿಗೆ ಎಕ್ಸಾಮ್ ಎಲ್ಲ ಬರ್ದಿದ್ದಾರೆ ಅಲ್ವಾ? ಎಕ್ಸಾಮ್ ಬರ್ದಿದ್ದೀರಾ, ಆಮೇಲೆ ಏನಾಗಿದೆ ನಿಮ್ದು?
ಎಕ್ಸಾಮ್ ಬರ್ದು ಲೀಸ್ಟಲ್ಲಿ ಬಂದ್ರು, ಆರ್ಡರ್ ಕಾಪಿ ಇಶ್ಯೂ ಮಾಡಿದ್ರೆ ಅದೇ ಸೇಲ್ ಮಾಡ್ಕೊಂಡಿದ್ದಾರೆ. ಒಂದು ಪೋಸ್ಟ್ ಅಲ್ಲ, ಎರಡು ಪೋಸ್ಟ್ ಅಲ್ಲ, ಏಳ್ನೂರಿಂದ ಎಂಟ್ನೂರು ಪೋಸ್ಟ್ಗಳು ಈ ಥರ. ನನಗಲ್ಲ, ನನಗೊಬ್ಳಿಗೆ ಅನ್ಯಾಯ ಆಗಿಲ್ಲ, ಸುಮಾರು ಜನಕ್ಕೆ ಅನ್ಯಾಯ ಆಗಿದೆ.
ಪಿ ಡಿ ಒ ಹುದ್ದೆಗಳನ್ನ, ಪೋಸ್ಟ್ಗಳನ್ನ ಸೇಲ್ ಮಾಡ್ಕೊಂಡಿದ್ದಾರೆ. ಇದು ಹಗರಣ, ಹುದ್ದೆ ಹಗರಣ. ಕೇಳಿದ್ರೆ ಸಾಯಿಸ್ತಾರೆ. ಇದು ಹೆಣ್ಮಕ್ಳ ಪರಿಸ್ಥಿತಿ, ಓದುತ್ತಿರುವ ಹೆಣ್ಮಕ್ಳು, ಓದಿರುವ ಹೆಣ್ಮಕ್ಳ ಪರಿಸ್ಥಿತಿ. ಮೀನಾಕ್ಷಿ ಅವ್ರಿಗೆ ನ್ಯಾಯ ಕೊಡ್ಸೋದು ಯಾರು? ಇಷ್ಟು ಹಗರಣಗಳು, ಒಂದಲ್ಲ ಪಿ ಡಿ ಒ ಹುದ್ದೆಗಳು ಎಷ್ಟು ಸೇಲ್ ಆಗಿದೆ, ಎಷ್ಟಕ್ಕೆ ಸೇಲ್ ಮಾಡ್ಕೊಂಡಿದ್ದೀರಾ? ಕೇಳಿದ್ರೆ ಸಾಯಿಸ್ತೀರಾ ಸ್ವಾಮಿ? ಮತ್ತೆ ನಮ್ಮ ಸಾವಿಗೆ ಯಾರು ಸ್ವಾಮಿ ಕಾರಣ? ಯಾವ ಅಧಿಕಾರಿಗಳು, ರಾಜಕಾರಣಿಗಳು? ದಯವಿಟ್ಟು ದಯವಿಟ್ಟು ಈ ಹೆಣ್ಮಗು ನ್ಯಾಯ ಸಿಗ್ಬೇಕಷ್ಟೇ. ನೀವೇನ್ ಎದುರ್ಕೋಬೇಡ ಕಣ, ಕರ್ನಾಟಕ ಜನ ಇದ್ದಾರೆ. ನೀವು ಸಹಾಯ ನಿರ್ಧಾರ ಮಾಡಕ್ ಹೋಗ್ಬೇಡಿ. ನೀವು ಓದಿರೋ ವಿದ್ಯಾವಂತರು ಕಷ್ಟಪಟ್ಟು ಹಗಲು ರಾತ್ರಿ ಸರ್ಕಾರಿ ಹುದ್ದೆಗೋಸ್ಕರ ಓದಿದ್ದಾರೆ. ಆ ಹುದ್ದೆ ಬಂದ್ರು ಕೂಡ ಆ ಹುದ್ದೆ ಬೇರೆಯವ್ರಿಗೆ ಮಾಡಿದ್ದಾರೆ, ಲಕ್ಷಾಂತರ ರೂಪಾಯಿಗೆ ಸೇಲ್ ಮಾಡಿದ್ದಾರೆ.
ಓದಕ್ಕೆ ಬೆಲೆ ಇಲ್ಲ ಸರ್ ಈ ಸೊಸೈಟಿಯಲ್ಲಿ. ಎಷ್ಟು ಓದೋ ಬೆಲೆ ಇಲ್ಲ, ಆದ್ರೆ ದುಡ್ಡಿಗೆ ಬೆಲೆ ಇದೆ. ಈಗ ಅಮ್ಮ ಈ ನಾನು ಹುದ್ದೆ ತಗೊಂಡಿರೋ ಅಮ್ಮ ಓದಿರೋದು ಟೆಂತ್ ಅಷ್ಟೇ. ಆದ್ರೆ ನನ್ನ ಹೆಸರಿಗೆ ಡಾಕ್ಯುಮೆಂಟ್ಸ್ ಕ್ರಿಯೇಟ್ ಮಾಡಿ ಬೇರೆ ಬೇರೆ ಏನೇನೋ ಹಗರಣ ಮಾಡಿ ಕೆ ಪಿ ಎಸ್ ಸಿ ಇಲ್ಲ ಹದಿಮೂರನೇ ಬ್ಯಾಚ್ ಅಂತ ಸುಳ್ಳು ಮಾಹಿತಿ, ಸುಳ್ಳು ಡಾಕ್ಯುಮೆಂಟ್ಸ್ ಎಲ್ಲ ಕ್ರಿಯೇಟ್ ಮಾಡಿ ನನಗೆ ವಿದ್ಯಾವಂತರಿಗೆ ಇಷ್ಟು ಮೋಸ ಆಗ್ತಿದೆ ಅಂದ್ರೆ ಸಾರ್ವಜನಿಕರಿಗೆ ಇನ್ನೆಷ್ಟು, ಅಮಾಯಕರಿಗೆ ಇನ್ನೆಷ್ಟು ಮೋಸ ಮಾಡ್ತಾ ಇರ್ಬೋದು ಈ ಸರ್ಕಾರ, ಈ ರಾಜಕಾರಣಿಗಳು. ಈ ಯಾವಾಗ ತೊಲಗುತ್ತೋ ಗೊತ್ತಿಲ್ಲ, ಬಟ್ ನಮ್ಮಂತವ್ರ ಶಾಪನೇ ತಟ್ಟುತ್ತೆ ನಮ್ಮ.
ಹೆಣ್ಣು ಮಗುಗೆ ಇವಾಗ ಹತ್ತನೇ ಕ್ಲಾಸ್ ಓದಿರೋರ್ಗೆ ಪಿ ಡಿ ಒ ಹುದ್ದೆ ಸಿಗುತ್ತಾ ಸ್ವಾಮಿ? ಹಂಗಾರೆ ಪಿ ಡಿ ಒ ಕೋರ್ಸ್ ಓದಿ ಅವ್ರು ಡಿಗ್ರಿ ಮಾಡಿ ಡಬಲ್ ಡಿಗ್ರಿಗಳು ಮಾಡಿ ಸರ್ಕಾರಿ ಕೆಲಸ ಸಿಗ್ಲಿ ಅಂತ ಅಂದ್ಬಿಟ್ಟು ಮುಂದೆ ಬಂದ್ರೆ ಲಂಚ ಕೇಳ್ತಿರಲ್ಲ ಸ್ವಾಮಿ. ಥು, ನಿಮ್ಮ ನಿಮ್ಮದೊಂದು ಬದುಕ, ನಿಮ್ ರಾಜಕಾರಣಿಗಳದ್ದು ಒಂದು ಬದುಕ, ಜೀವ ಬೆದರಿಕೆ ಆಗ್ತೀರಾ ಒಂದ್ ಹೆಣ್ಣು ಮಗುಗೆ. ಇದು ಎಲ್ಲಿವರೆಗೂ ಹೋಗುತ್ತೋ ಗೊತ್ತಿಲ್ಲ, ಇದರಿಂದ ನ್ಯಾಯ ಸಿಗುತ್ತೋ ಗೊತ್ತಿಲ್ಲ, ನಮ್ಗೆ ಏನಾಗುತ್ತೋ ಗೊತ್ತಿಲ್ಲ. ಎಲ್ಲ ನಿಮ್ ಮುಂದೆ ಇಟ್ಟಿದ್ದೀವಿ, ವಿಧಾನಸೌಧದ ಮುಂದೆ ಬಂದಿದ್ದೀವಿ, ಏನಾಗುತ್ತೋ ಗೊತ್ತಿಲ್ಲ.
ಮೇಡಮ್, ಇನ್ನೊಂದು ಬೀದಿಯಲ್ಲಿರೋರ್ನ ಎತ್ಕೊ ಬಂದು ಐದ್ ಲಕ್ಷಕ್ಕೆ ಹತ್ತು ಲಕ್ಷಕ್ಕೆಲ್ಲ ಸೀಟುಗಳು ಮಾರ್ಕೊಂಡಿದ್ದಾರೆ ಗೌರ್ಮೆಂಟ್ ಜಾಬ್ಗಳು. ಈಗ ನಮ್ಮನ್ನ ಬೀದಿ ಪಾಲ್ ಮಾಡಿದ್ದಾರೆ. ಇಷ್ಟು ಓದಿ ಸಿವಿಲ್ ಸರ್ವಿಸ್ ಮಾಡ್ಬೇಕು, ಜನಕ್ಕೆ ಸೇವೆ ಮಾಡ್ಬೇಕು ಅಂತ ಒಂದು ಕನಸು ಕಂಡುಕೊಂಡು ನಾನು ಈ ಹುದ್ದೆನೇ ಆಯ್ಕೆ ಮಾಡ್ಕೊಂಡು ಬಂದಿದ್ದಕ್ಕೆ ಈಗ ನಮ್ಮನ್ನ ಬೀದಿ ಪಾಲು ಮಾಡಿದ್ದಾರೆ. ಸರ್ಕಾರ ಹುದ್ದೆ ಅನ್ನೋದೇ ಒಂದು ದೊಡ್ಡ ಶಾಪ ಆಗ್ಬಿಟ್ಟಿದೆ. ನಾವು ಆ ಒಂದು ಆಪ್ಷನ್ ತಗೊಂಡಿರೋದೇ ನಮ್ಗೆ ಕರ್ಮ ಆಗಿ ನಮ್ಗೆ ಕಾಡಿಸ್ತಾ ಇದೆ. ಈಗ ನಮ್ಗೆ ಪರಿಹಾರ ಸಾವು ಒಂದೇ ಹೊರತು ನಮ್ಗೆ ಜಾಬ್ ಎಂ ಎಸ್ ಡಬ್ಲ್ಯೂ ಆಗಿದೆ ಮ್ಯಾಮ್.
ನೀವೇನ್ ಓದಿದ್ದೀರಾ ಮೇಡಮ್? ಎಂ ಎಸ್ ಡಬ್ಲ್ಯೂ ಆಗಿದೆ, ಕಷ್ಟಪಟ್ಟು ಓದಿದ್ದಾರೆ. ಅವ್ರ ತಂದೆ ತಾಯಿ ಕೊರಗ್ತಾ ಇದ್ದಾರೆ, ನನ್ನ ಮಗಳನ್ನ ಇಷ್ಟು ಓದಿಸಿರೋದು ತಪ್ಪಾ ಅಂತ.
ನಿನ್ನೆಯಿಂದ ಈಗ ಸೂಸೈಡ್ ಮಾಡ್ಕೊಂತೀನಿ. ನಮ್ಮಮ್ಮ ನೀನ್ ಬೇಡ, ಏನು ಬೇಡ, ಮನೆಗ್ ಬಾ ಅಂತ ಮನೆಯವ್ರ ಕಡೆ ಗೋಳು. ಈಗ ನನಗೆ ಮನೆಗೆ ಹೋಗಕ್ಕೂ ಇಷ್ಟ ಇಲ್ಲ, ಈ ಕಡೆ ಜೀವನ ಮಾಡ್ಸೋಕ್ಕೂ ನನಗೆ ಇಷ್ಟ ಇಲ್ಲ. ಈಗ ಏನಾಗ್ತೀನಿ ನನಗೂ ಗೊತ್ತಿಲ್ಲ. ಮಾನಸಿಕವಾಗಿ ನನಗೂ ಹೆಲ್ತ್ ಮ್ಯಾಮ್, ಓಡಾಡಿ ಓಡಾಡಿ ನಾನು ಫಿಸಿಕಲಿ ಮೆಂಟಲಿ ವೀಕ್ ಆಗಿದ್ದೀನಿ. ಗೊತ್ತಿಲ್ಲ ಯಾವಾಗ ಸಾಯ್ತೀನೋ ನನಗೂ ಗೊತ್ತಿಲ್ಲ.
ಏನು ಯೋಚನೆ ಮಾಡ್ಬೇಡಿ, ದೇವ್ರಿದ್ದಾನೆ ನಮ್ ಜೊತೆ, ನಿಮ್ ಜೊತೆ ನಾವಿರ್ತೀವಿ, ಕರ್ನಾಟಕದ ಜನ ಇರ್ತಾರೆ, ತಲೆ ಕೆಡಿಸ್ಕೋಬೇಡಿ, ನೀವು ಆರಾಮಾಗಿ.